ಹೀಗೆ ಯುವಕ ಎಣ್ಣೆ ಚಟಕ್ಕೆ ಬಿದ್ದು ಸಾವನ್ನಪ್ಪಿದ ಸುದ್ದಿ ತಿಳಿಯುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ. ಅಂದಹಾಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಬೋದಗಾನಹಳ್ಳಿ ಗ್ರಾಮದ ಮುನಿಯಪ್ಪ ಹಾಗೂ ಮುನಿರತ್ನಮ್ಮ ದಂಪತಿಗಳಿಗೆ 4 ಜನ ಮಕ್ಕಳಿದ್ದು, ಅದರಲ್ಲಿ 3 ಜನ ಹೆಣ್ಣು ಮಕ್ಕಳು ಹಾಗೂ ಒಬ್ಬನೇ ಮಗ ಆನಂದ್, 29 ವರ್ಷದ ಯುವಕ. ಇನ್ನು ಮೃತ ಆನಂದ್ ಮೌನಿಕಾ ಎಂಬ ಯುವತಿಯನ್ನ 3 ವರ್ಷದ ಹಿಂದೆ ಮದುವೆಯಾಗಿ ಗಾರೆ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಂತೆ. ಆದರೆ ದಂಪತಿಗಳಿಗೆ ಮಕ್ಕಳಿರಲಿಲ್ವಂತೆ. ದಿನನಿತ್ಯ ಮದ್ಯಪಾನ ಮಾಡುವ ಚಟಕ್ಕೆ ಒಳಗಾಗಿದ್ದು ಕುಟುಂಬಸ್ಥರು ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಕುಡಿತ ಬಿಡದೆ ಮುಂದುವರಿಸಿದ್ದಾನೆ ಎನ್ನಲಾಗಿದೆ. ನಿನ್ನೆ ರಾತ್ರಿ ಅಸ್ವಸ್ಥನಾದ ಯುವಕನನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ಯುವಕನ ಅಕಾಲಿಕ ಸಾವಿನಿಂದ ಕುಟುಂಬದಲ್ಲಿ ಶೋಕ ಮಡುಗಟ್ಟಿದೆ. ಕುಡಿತ ಚಟ ಹೇಗೆ ಒಂದು ಕುಟುಂಬವನ್ನೇ ಬೀದಿಗೆ ತಳ್ಳುತ್ತದೆ ಎಂಬುದಕ್ಕೆ ಈ ಘಟನೆ ಮತ್ತೊಂದು ಉದಾಹರಣೆ ಎಂಬ ಮಾತುಗಳು ಕೇಳಿಬರ್ತವೆ. ಕುಡಿತ ಕ್ಷಣಿಕ ಆನಂದ ನೀಡಬಹುದು, ಆದರೆ ಪರಿಣಾಮ ಜೀವನವನ್ನೇ ನಾಶ ಮಾಡುತ್ತೆ. ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ಯುವಕರು ಎಚ್ಚರ ವಹಿಸುವುದು ಅಗತ್ಯ. ಇದು ಸಿಟಿವಿ ನ್ಯೂಸ್ನ ಕಳಕಳಿಯಾಗಿದೆ.
ಸರ್, ನನ್ನ ಹೆಸರು ಲಕ್ಷ್ಮಯ್ಯ ಅಂತ, ಬೋದ್ಗಾನಹಳ್ಳಿ. ಅವನು ನಮ್ಮ ಅಣ್ಣನ ಮಗನೇ. ಅವನು ಕುಡಿದು ಚಟಕ್ಕೆ ಬಿದ್ದು ಈ ಥರ ಆಗಿದ್ದಾನೆ. 4 ಜನ ಮಕ್ಕಳು ಅವರು. ಹೆಣ್ಮಕ್ಳು 3 ಜನ, ಗಂಡು ಮಗು ಒಂದೇ. ಈಗ ಅವ್ರಿಗೆ ನೆರಳಿರೋದು ಅವನೊಬ್ಬನೇ. ಈಗ ಅವನು ಹಿಂಗಾಗಿ ಈ ಥರ ಮಾಡ್ಕೊಂಡಿದ್ದಾನೆ.
ಏನು ಕಾರಣಕ್ಕೆ ಕುಡ್ತ ಚಟಕ್ಕೆ ಏನು ಕೆಲಸ ಮಾಡ್ತಿದ್ರು?
ಅವನು ಕಂಬಿ ಕೆಲಸ ಮಾಡ್ತಾಯಿದ್ದ.
ಹಾಂ, ಕುಡ್ತಕ್ಕೆ ಯಾಕೆ ಸ್ಟಾರ್ಟ್ ಮಾಡಿ?
ಹಂಗೆ ಏನೋ ಫ್ಯಾಮ್ಲಿಯಲ್ಲಿ ಏನೋ ಇದು ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ಕುಡ್ದು ಚಟಕ್ಕೆ ಬಿದ್ದು ಈ ಥರ ಮಾಡ್ಕೊಂಡಿದ್ದಾನೆ ಸರ್.
ಅವ್ರು ನಂಬ್ಕೊಂಡಿರೋರು ಕುಟುಂಬ ಸಮೇತ ಅವ್ರ ಹೆಂಡ್ತಿ.
ಅದೇ ಈಗ ಬೀದಿ ಪಾಲು ಸರ್ ಅವರು. ಯಾರೂ ಗಂಡು ಮಕ್ಕಳಿಲ್ಲ, ಮದುವೆ ಆಗಿದೆ ಸರ್, ಇನ್ನೂ ಮಕ್ಕಳಿಲ್ಲ ಅವನಿಗೆ.
ಮದುವೆ ಆಗಿ ಮದುವೆ ಆಗಿ ಎಷ್ಟು ವರ್ಷ ಆಗುತ್ತೆ?
ಆಯ್ತು ಸರ್, ಅವಾಗ ಒಂದು 3 ವರ್ಷ ಆಯಿತು
ಏನಾಗುತ್ತೆ?
ಅಷ್ಟೇ ಸರ್. ಬೀದಿ ಪಾಲು, ತಾಯಿ ತಂದೆ ಅಣ್ಣ ತಮ್ಮಂದ್ರೆಲ್ಲ ಬೀದಿ ಪಾಲೇ. ಇನ್ನು ಈಗ ಹೆಂಡ್ತಿಗೂ ಯಾರೂ ದಿಕ್ಕಿಲ್ಲ ಸರ್.
ಅವ್ರ ಹೆಂಡ್ತಿ ದಿಕ್ಕು ಈಗ?
ಈಗ ಅವ್ರ ತಂದೆ ತಾಯಿಗೂ ಯಾರೂ ದಿಕ್ಕು ದಿವಾಣ ಇಲ್ಲ. ಗಂಡು ಮಗುವು ಅವನೊಬ್ಬನೇ.
ಏನಂತ?
ಏನು ಅನಿಸುತ್ತೆ ಸರ್, ನೋವಾಗ್ತದೆ, ತುಂಬ ನೋವಾಗ್ತದೆ. ಅವರೇನೋ ಪಾಪ ಕಷ್ಟ ಬಿದ್ದು ಕೂಲಿ ನಾಲಿ ಮಾಡಿ ಸಾಕಿರ್ತಾರೆ, ಸೆಲ್ವಿರ್ತಾರೆ. ಇವತ್ತು ಈ ಥರ ಮಧ್ಯದಲ್ಲಿ 20 ವರ್ಷಕ್ಕೆ 30 ವರ್ಷಕ್ಕೆ ಹೋಗ್ಬಿಟ್ರೆ ಎಷ್ಟು ನೋವಾಗ್ತದೆ ತಂದೆ ತಾಯಿಗೆ.
Tavadanahalli Ramesh, CTV news, Chikkaballapur.